ಮಹತ್ವದ ಬೆಳವಣಿಗೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಹಾಗೂ ಅವರ ಕುಟುಂಬಕ್ಕೆ ಸಂಬಂಧಿಸಿದಂಥ ಪ್ರಕರಣದಲ್ಲಿ ಲೋಕಾಯುಕ್ತದವರು ಸಾಕ್ಷ್ಯಾಧಾರಗಳ ಕೊರತೆಯಿಂದಾಗಿ ಈ ಒಂದು ಪ್ರಕರಣ ತನಿಖೆಗೆ ಅರ್ಹಲ್ಲವಂತ ವರದಿಯನ್ನು ನೀಡ್ತೇವೆ ಅಂತೇಳಿ ದೂರುದಾರ ಸ್ನೇಹಮಯಿ ಕೃಷ್ಣಗೆ ಒಂದು ನೋಟಿಸನ್ನು ನೀಡಿದ್ದಾರೆ. ಈ ಬಗ್ಗೆ ಮಾತಾಡಲಿಕ್ಕೆ ಖುದ್ದು ಸ್ನೇಹಮಯಿ ಕೃಷ್ಣ ನಮ್ಮ ಜೊತೆಗಿದ್ದಾರೆ. ಸರ್, ಈಗ ಒಂದು ಕಡೆ ಏನು ಈ ಕುಟುಂಬದ ಒಂದು ಏನು ಹಗರಣಗಳಾಗಿತ್ತು ಅಥವಾ ಅಕ್ರಮಗಳಾಗಿತ್ತು, ಇದ್ರ ಬಗ್ಗೆ ಹೋರಾಟವನ್ನು ನಡೆಸಿ ತಾವು ದೂರನ್ನು ಸಹ ನೀಡಿದ್ರಿ. ಈಗ ತಮಗೆ ಒಂದು ನೋಟಿಸನ್ನು ನೀಡಿದ್ದಾರೆ, ಇದರಲ್ಲಿ ಸಾಕ್ಷ್ಯಾಧಾರಗಳ ಕೊರತೆ ಇದೆ, ತನಿಖೆಗೆ ಅರ್ಹವಲ್ಲದ ಪ್ರಕರಣ ಅಂತೇಳಿ ವರದಿಯನ್ನು ಕೊಡ್ತೇವೆ ಅಂತ.
ಸರ್, ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲು ಮಾಡೋಕ್ಕಿಂತ ಮುಂಚೆ ನಮಗೆ ಈ ಅನುಮಾನ ಆಯಿತು. ಈ ಕಾರಣದಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಈ ಪ್ರಕರಣ CBI ವಹಿಸಿ ಅಂತ ನಾವು ಅರ್ಜಿಯನ್ನು ಸಲ್ಲಿಸಿರೋದು. ಅದು ಆದರೆ ನಮಗೆ ಪ್ರಾರಂಭದಲ್ಲಿ ಕೂಡ ಅನುಮಾನ ಇದ್ದರೂ ಕೂಡ ಮಾನ್ಯ ಉಚ್ಚ ನ್ಯಾಯಾಲಯ ಲೋಕಾಯುಕ್ತ ಸಂಸ್ಥೆ ನಂಬಿಕೆಯನ್ನು ಇಟ್ಕೊಂಡು ನನ್ನ ಅರ್ಜಿಯನ್ನು ತಿರಸ್ಕಾರ ಮಾಡಿತ್ತು. ಆ ಮಾನ್ಯ ಉಚ್ಚ ನ್ಯಾಯಾಲಯ ನಂಬಿಕೆಗೆ ಕೂಡ ಇವರು ದ್ರೋಹ ಬಗ್ದಿದ್ದಾರೆ. ಅಂದರೆ ತನಿಖಾಧಿಕಾರಿ ಒಬ್ಬ IPS ಅಧಿಕಾರಿಗೆ ಒಂದು ತನಿಖೆ ಅಂದರೆ ಏನು, ಯಾವ ಸಾಕ್ಷ್ಯಗಳನ್ನು ಆರೋಪಪೂರ್ವಕವಾಗಿ ಪರಿಗಣಿಸಬೇಕು ಮತ್ತು ಅಂತಿಮ ವರದಿ ಅಂದರೆ ಏನು ಗೊತ್ತಿಲ್ಲ. ನೀವು ದಯವಿಟ್ಟು ಯಾವುದೇ ಒಬ್ಬ ತಜ್ಞ ವಕೀಲರನ್ನು ಸಂಪರ್ಕ ಮಾಡಿ ಮಾಹಿತಿ ಕೇಳಿ. ಅಂತಿಮ ವರದಿ ಅಂತ ಯಾವಾಗ ಅನ್ಸ್ಕೊಳ್ಳುತ್ತೆ ಅಂತಂದರೆ ಎಲ್ಲ ತನಿಖೆ ಪ್ರಕ್ರಿಯೆ ಮುಗಿದು ಇನ್ನು ಯಾವುದೇ ತನಿಖೆ ಬಾಕಿ ಇಲ್ಲ ಅಂತ ಕಂಡು ಬಂದಾಗ ಅಷ್ಟೇ ಅಂತಿಮ ವರದಿ ಸಲ್ಲಿಸಬೇಕು ಅಂತ ಹೇಳುತ್ತೆ. ಆದರೆ ಇಲ್ಲಿ ನನಗೆ ಕೊಟ್ಟರೆ ನೋಟಿಸ್ ಸ್ಪಷ್ಟವಾಗಿ ಹೇಳ್ತಾರೆ 50-51 ಸಂಬಂಧಪಟ್ಟ ತನಿಖೆಯನ್ನು ಮುಂದುವರಿಸಿ ಅಂತೇಳಿ. ಅಂದರೆ ತನಿಖೆ ಪೂರ್ಣಗೊಂಡಾಗ ಸ್ಪಷ್ಟವಾಗುತ್ತೆ. ಮತ್ತು ಇದಕ್ಕೆ ಪೂರಕವಾಗಿ ಮಾನ್ಯ ಉಚ್ಚ ನ್ಯಾಯಾಲಯ, ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಕೂಡ ಅಂತಿಮ ವರದಿ ಅಂದರೆ ಏನು, ಅಂತಿಮ ವರದಿ ಯಾವಾಗ ಸಲ್ಲಿಸಬೇಕು ಅಂತ ಹೇಳುತ್ತೆ. ಇದೆಲ್ಲವನ್ನು ಉಲ್ಲಂಘನೆ ಮಾಡಿ ಸರ್ವಾಧಿಕಾರಿಗಳ ರೀತಿಯಲ್ಲಿ ನಡ್ಕೊಂಡು ಸಿದ್ದರಾಮಯ್ಯ ಅವ್ರನ್ನ ಮತ್ತು ಅವ್ರ ಕುಟುಂಬದ ರಕ್ಷಣೆ ಮಾಡೋಕ್ಕೋಸ್ಕರ ತಮ್ಮ ಆತ್ಮಸಾಕ್ಷಿಯನ್ನು ಮಾರ್ಕೊಂಡಿರುವಂತಹ ಲೋಕಾಯುಕ್ತ ಅಧಿಕಾರಿಗಳು ಈ ವರದಿಯನ್ನು ಸಲ್ಲಿಸಾದರೆ ಸೊ ಇದರಿಂದ ನಾನೇನು ಎದೆಗುಂದಲ್ಲ. ನಾನು ಈಗಾಗಲೇ ನಿರೀಕ್ಷೆ ಮಾಡಿದಂಥ ಒಂದು ಘಟನೆ ಅಷ್ಟೇ, ಏನು ಅನಿರೀಕ್ಷಿತ ಏನಲ್ಲ. ಹಾಗಾಗಿ ಇದಕ್ಕೆಲ್ಲ ಆಗಲೇ ನಾನು ಮಾನಸಿಕವಾಗಿ ಸಾಕ್ಷ್ಯನ ಸಿದ್ಧತೆ ಮಾಡ್ಕೊಂಡಿದ್ದೀನಿ ಮತ್ತು ಇದೆಲ್ಲ ಸಾಕ್ಷ್ಯನ ಇಟ್ಕೊಂಡಿದ್ದೀನಿ. ಇದೆಲ್ಲವನ್ನು ಕೂಡ ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದು ನನ್ನ ಆರೋಪವನ್ನು ಸಾಬೀತುಪಡಿಸಿ ಎಲ್ಲ ತಪ್ಪಿಸಲು ಶಿಕ್ಷೆಯನ್ನು ಕೊಡಿಸೇ ಕೊಡಿಸ್ತೀನಿ ಅಂತೇಳಿ ಸ್ಪಷ್ಟವಾಗಿ ಹೇಳ್ಬೋದು.
ತಾವು ಯಾವ ರೀತಿಯಾಗಿ ಸಾಬೀತನ್ನು ಪಡಿಸ್ತೀರಾ? ಯಾಕಂದರೆ ಈಗಾಗಲೇ ಲೋಕಾಯುಕ್ತ ತನಿಖೆ ಮಾಡಿ ಆ ತನಿಖೆಯ ವರದಿಯಲ್ಲಿ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ ಅನ್ನೋ ಒಂದು ವರದಿಯನ್ನು ಕೊಡ್ತೇವೆ ಅಂತೇಳಿ, ಅಂದರೆ ಇದು ತನಿಖೆಗೆ ಅರ್ಹವಲ್ಲದ ಪ್ರಕರಣ ಅನ್ನೋ ರೀತಿಯಾದಂಥದ್ದು ವರದಿ ಇದೆ.
ಸರ್, ಕಾಮಾಲೆ ಕಣ್ಣಿದವನು ಲೋಕಲ್ ಹಳದಿ ಅಂತಲೇ ಹೇಳ್ತಾನೆ. ಹಂಗೆ ಈ ಅವಿವೇಕಿ ಅಧಿಕಾರಿಗಳಿಗೆ ಅದು ಸಾಕ್ಷಿಗಳ ಕೊರತೆ ಅಂತ ಹೇಳುತ್ತೆ. ನಾನು ಒಂದೇ ಒಂದು ಹೇಳ್ದೆ ಸರ್, ನಾನು ಆಗಲಿಂದ ಒಂದೇ ಒಂದು ದಾಖಲೆ ಸ್ಪಷ್ಟವಾಗಿ ಇದು ಮಾಡ್ತಾಯಿದ್ದೀನಿ ಸರ್, ಸವಾಲಾಗ್ತಿದ್ದೀನಿ. ಮುಖ್ಯಮಂತ್ರಿನೇ ಆಗಲಿ, ತನಿಖಾಧಿಕಾರಿ ಯಾರೇ ಆಗಲಿ, ಶ್ರೀಮತಿ ಪಾರ್ವತಿಯರಿಗೆ ಮಂಜೂರಾತಿ ಮಾಡತಕ್ಕಂಥ ಆದೇಶದಲ್ಲಿ 2015ರ ಅಧಿಸೂಚನೆ ಉಲ್ಲೇಖ ಇದೆಯಾ ಇಲ್ವಾ? ಆ ಅಧಿಸೂಚನೆ ಪ್ರಕಾರ 50-51 ನಿವೇಶನ ಮಂಜೂರಾತಿ ಮಾಡಿದಂಥ ಸ್ಪಷ್ಟ ಉಲ್ಲೇಖ ಇದೆಯಾ ಇಲ್ವಾ? ಆ ಅಧಿಸೂಚನೆಯಲ್ಲಿ 50-51 ನಿವೇಶನ ಕೊಡಬೇಕು ಅಂತೇಳಿ ಏನಾದ್ರು ಉಲ್ಲೇಖ ಇದೆಯಾ? ನೀವು ಅದನ್ನು ತೋರಿಸ್ಬಿಡಿ ಸಾಕು. ನಾನು ಹೋರಾಟ ನಿಲ್ಸೋದಷ್ಟಲ್ಲ, ಜೈಲಿಗೆ ಹೋಗ್ತೀನಿ ಅಂತ ಹೇಳ್ತೇನಿಲ್ಲ ಸರ್. ಈ ಒಂದು ಸವಾಲಿಗೆ ಉತ್ತರ ಕೊಡೋದು ಯೋಗ್ಯತೆ ಇಲ್ಲ ಅವರಿಗೆ. ನನ್ನ ಆರೋಪ ಸುಳ್ಳು ಅಂತ ಹೇಳ್ತಾರೆ ಅಂದರೆ ಇವ್ರಿಗೆ ಏನು ಹೇಳಬೇಕು? ನಾಚಿಕೆ ಆಗ್ಬೇಕು IPS ಅಧಿಕಾರಿಗಳಿಗೆ. ಇದಕ್ಕೋಸ್ಕರ ಇವರು IPS ಓದಬೇಕಾ? ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ, ಒಬ್ಬ SLC ಓದಿರೋಂಥ ವ್ಯಕ್ತಿ, ನಾನು ಇಷ್ಟು ಸ್ಪಷ್ಟವಾಗಿ ಹೇಳ್ತೀನಿ, ಅವ್ರಿಗೆ ಸ್ಪಷ್ಟವಾಗಿ ಉತ್ತರ ಕೊಡೋಕ್ಕೆ ಒಂದು ಯೋಗ್ಯತೆ ಇಲ್ಲ ಅಂತಂದರೆ ನಿಜಕ್ಕೂ ಇದು ನಾಚಿಕೆಗೇಡಿನ ಸಂಗತಿ.
ಇನ್ನು ಚಾಲೆಂಜ್ ಆಗಿ ತಗೋತೀರಾ ತಾವು ಅಂತ?
ಖಂಡಿತ ಅಲ್ಲ ಸರ್, ಇದು ಸವಾಲು, ನನ್ನ ಜೀವನದ ಪ್ರಮುಖ ಸವಾಲಿದು.
ನಾನು ಈ ಆರೋಪನ ಸಾಬೀತು ಪಡಿಸೇ ಪಡಿಸ್ತೀನಿ. ಈ IPS ಅಧಿಕಾರಿಗಳು ಇಂಥ ಭ್ರಷ್ಟಾಚಾರ ಎಲ್ಲ IPS ಅಧಿಕಾರಿಗಳಲ್ಲ, ಸಾಕಷ್ಟು ಒಳ್ಳೆಯ ನನಗೆ ಭಾಳ ನೋವಾದಾಗ್ತಾರೆ. ಅಂದರೆ ಲೋಕಾಯುಕ್ತ SP ಮೇಲಾಗಲಿ IGP ಮೇಲೆ ನಂಬಿಕೆ ಇರಲಿಲ್ಲ. ಯಾಕೆಂದರೆ IGP ಏನು ಸುಬ್ರಹ್ಮಣ್ಯೇಶ್ವರ ರಾವ್ ಇದ್ದಾರೆ, ಅವರು ಮೈಸೂರಲ್ಲಿದ್ದಂಥ ಸಂದರ್ಭದಲ್ಲಿ ಮರಗಳನ್ನ ಕಳ್ತನ ಮಾಡಿದಂಥ ವ್ಯಕ್ತಿ, ಅವ್ರ ಮೇಲೆ ನಂಬಿಕೆ ಇರಲಿಲ್ಲ. ಆದರೆ ನನಗೆ ಮನೀಶ್ ಕರ್ಬೇಕಂದ್ರೆ ಭಾಳ ನಂಬಿಕೆ ಆಯಿತು. ಅವರು ನಿಜಾಲು ಅವರು ಈ ಪ್ರಕರಣ ನ್ಯಾಯ ಕೊಡ್ತಾರೆ ಅಂತ ಕೂಡ ಒಂದಷ್ಟು ನಂಬಿಕೆ ಇಟ್ಕೊಂಡಿದೆ. ಅವರು ಕೂಡ ನನ್ನ ನಂಬಿಕೆಗೆ ದ್ರೋಹ ಮಾಡಿದ್ದಾರೆ. ಆದರೆ ಇದಕ್ಕೆ ನಾನು ಎದೆಗುಂದಲ್ಲ. ಸೊ ನಾನು ಆರೋಪನ ಸಾಬೀತು ಪಡಿಸೇ ಪಡಿಸ್ತೀನಿ. ಇಡೀ ಜಗತ್ತಿಗೆ, ಇಡೀ ದೇಶಕ್ಕೆ IPS ಅಂತ ಅಧಿಕಾರಿಗಳು ಕೂಡ ಹೇಗೆ ನಮ್ಮಂಥ ದೂರಿಗೆ ಒಂದು ಅನ್ಯಾಯ ಮಾಡ್ತಾರೆ, ಆರೋಪಿಗಳನ್ನ ಭ್ರಷ್ಟಾಚಾರಿಗಳನ್ನ ರಕ್ಷಣೆ ಮಾಡ್ತಾರೆ ಅನ್ನೋದನ್ನ ಸಾಬೀತುಪಡಿಸ್ತೀನಿ.
ಸತತ ಹಿನ್ನಡೆ ಆಯ್ತಾ? ಯಾಕಂದ್ರೆ ಒಂದು ಕಡೆ CBIಗೆ ವಹಿಸಲಿಲ್ಲ, ಮತ್ತೊಂದು ಕಡೆ ಬಿ ರಿಪೋರ್ಟ್ ಆಗ್ತಾ ಇದೆ, ತನಿಖೆ ನಡೀತಾ ಇಲ್ಲ. ಸತತ ಹಿನ್ನಡೆ ಆಯ್ತಾ ಸ್ನೇಹಮಯಿ ಕೃಷ್ಣಗೆ?
ಖಂಡಿತ ಇಲ್ಲ ಸರ್, ಇದೆಲ್ಲ ಒಂದು ಪೂರಕವಾಗಿ ನನಗೆ ಅನುಕೂಲ ಆಗ್ತಾಯಿದೆ. ಈಗ ಅವರು ಚಾರ್ಜ್ ಶೀಟ್ ಮಾಡಿದರೆ, ಅಂದರೆ ದೋಷಾರೋಪಣೆ ಪಟ್ಟಿಯನ್ನು ಸಲ್ಲಿಸಿದರೆ ಆ ಪ್ರಕರಣ ನನ್ನ ಕೈಲಿ ಇರ್ತಿರಲಿಲ್ಲ, ಏನು ಸರ್ಕಾರಿ ಅಭಿಯೋಜಕ ಕೈ ಹೋಗ್ತಿತ್ತು. ಆವಾಗ ನನಗೆ ಅಷ್ಟು ಅಧಿಕಾರ ಇರ್ತಿಲ್ಲ. ಆದರೆ ಈಗ ಅವರು ಬಿ ಅಂತಿಮ ವರದಿಯನ್ನು ಸಲ್ಲಿಸಿ ಅಂತ ಹೇಳಿದ್ರಿಂದ ನನಗೆ ಸಾಕಷ್ಟು ಅವಕಾಶಗಳು, ಅಧಿಕಾರ ಇರೋದೆ. ಅವನ್ನೆಲ್ಲ ಬಳಸ್ಕೊಂಡು ನಾನು ಆರೋಪನ ಸಾಬೀತುಪಡಿಸ್ತೀನಿ. ಪ್ರಾಮಾಣಿಕ ವ್ಯಕ್ತಿ SLC ಓದಿದ್ರು ಕೂಡ ಆರೋಪನ ಸಾಬೀತುಪಡಿಸ್ಬೋದು. ಭ್ರಷ್ಟಾಚಾರಿ ಆಗಿರ್ತಕ್ಕಂಥ IPS ಅಧಿಕಾರಿಗೆ ಸಾಬೀತುಪಡಿಸೋಕ್ಕಾಗಲ್ಲ ಅನ್ನೋದನ್ನ ವಿಚಾರನ ಕೂಡ ನಾನು ಅಲ್ಲಿ ರಾಜ್ಯ ಜನಕ್ಕೆ ತೋರಿಸ್ಕೊಡ್ತೀನಿ.
ಈಗ ನೀವೇ ವಾದ ಮಾಡುವಂಥ ಜವಾಬ್ದಾರಿಯನ್ನು ಸಹ ತೆಗೆದುಕೊಂಡಿದ್ದೀರಾ, ವಕೀಲರನ್ನ ನೇಮಿಸ್ಕೊಳ್ತಾ ಇಲ್ಲ. ಸೊ ಸಾಕಷ್ಟು ಸವಾಲು ಅನ್ನಿಸ್ತಾ ಇಲ್ವಾ?
ಖಂಡಿತ ಸರ್, ಸವಾಲು ಸರ್. ಅದನ್ನೇ ಹೇಳ್ತೀನಲ್ಲ, ಇಡೀ ದೇಶದ ಜನತೆಗೆ ಒಬ್ಬ ಸಾಮಾನ್ಯ ವ್ಯಕ್ತಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವ ರೀತಿಯನ್ನು ಹೋರಾಟ ಮಾಡ್ಬೋದು, ಯಾವ ರೀತಿ ಜಯ ಗಳಿಸ್ಬೋದು ಅನ್ನೋದನ್ನ ತೋರಿಸ್ಬೇಕು ಅನ್ನೋದೇ ನನ್ನ ಮೂಲ ಉದ್ದೇಶ.
ಒಂದು ವೇಳೆ ತಾವು ಸಾಬೀತುಪಡಿಸಿಲ್ಲ ಅಂತ ಹೇಳಿದ್ರೆ?
ಸರ್, ಖಂಡಿತ ಸಾಬೀತುಪಡಿಸ್ತೀನಿ. ಪಡಿಸಲಿಲ್ಲ ಅಂದರೆ ನನಗೆ ಅದಕ್ಕೇನು ಶಿಕ್ಷೆ ಅನುಭವಿಸೋ ಅದಕ್ಕೆ ಅನುಭವಿಸೋ ಖಂಡಿತ ಸರ್.
ತಮ್ಮ ಹೆಸರನ್ನು ಚೇಂಜ್ ಮಾಡ್ಕೋತೀನಿ ಅಂತ ಹೇಳಿದ್ರಿ.
ನಾನು ಸ್ನೇಹಮಯಿ ಕೃಷ್ಣ ಅಂತ ನಾನು ಕರೀಲೇಬೇಡಿ ಯಾರನ್ನು ಸರ್. ನಾನು ಹೇಳ್ತೀನಲ್ಲ ಸರ್, ಅದಕ್ಕೆ ಏನು ಬೇಕೋ ಅದಕ್ಕೆ ಶಿಕ್ಷೆ ನಾನೇ ನನಗೆ ಅಳವಡಿಸ್ಕೊಳ್ತೀನಿ. ಕ್ಷಮೆಯನ್ನು ಕೊಡಿ, ಇಡೀ ರಾಜ್ಯ ಜನಕ್ಕೆ ಕ್ಷಮೆಯನ್ನು ಕೊಡ್ತೀನಿ.
ಇದು ಸ್ನೇಹಮಯಿ ಕೃಷ್ಣ ಅವರ ಸ್ಪಷ್ಟವಾದಂತಹ ಮಾತುಗಳು. ಈಗಾಗಲೇ ಏನು ವರದಿಯನ್ನು ಸಲ್ಲಿಸಿದರೆ ಇದು ನಿರೀಕ್ಷಿತೆಯಾಗಿತ್ತು. ಮುಂದೆ ನಾನು ಹೋರಾಟವನ್ನು ಮುಂದುವರಿಸ್ತೇನೆ. ಒಂದು ವೇಳೆ ಆರೋಪವನ್ನು ಸಾಬೀತು ಮಾಡಲಿಲ್ಲ ಅಂದರೆ ಯಾವ ಶಿಕ್ಷೆಗಾರು ಗುರಿ ಆಗ್ತೇನೆ. ನನ್ನನ್ನು ಸ್ನೇಹಮಯಿ ಕೃಷ್ಣ ಅಂತಲೇ ಕರಿಬೇಡಿ, ರಾಜ್ಯದ ಕ್ಷಮೆ ಯಾಚಿಸ್ತೇನೆ ಅಂತೇಳಿ ಒಂದು ಸ್ಪಷ್ಟವಾದ ಮಾತುಗಳಲ್ಲಿ ಹೇಳಿದ್ದಾರೆ.